Hi guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel. So ಇವತ್ತಿನ ತಮ್ಮಲ್ಲಿ ನೋಡಿ ಎಲ್ಲ ಸ್ವಲ್ಪ ಯೋಚನೆ ಮಾಡಿರ್ತೀರ, ನೀವೆಲ್ಲ ಕೇಳ್ತಿದ್ದ ಕ್ವಶನ್ನು ಆನ್ಸರ್ ಮಾಡಲೇಬೇಕು ಅಂತ ನನಗೂ ಅನಿಸ್ತು. ಅದಕ್ಕೋಸ್ಕರ ಆನ್ಸರ್ ಮಾಡೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು, ಬೇರೆ ಏನೂ ಇರಲ್ಲ ಈ ವಿಡಿಯೋದಲ್ಲಿ. ಸೊ ತುಂಬ ನಾನು ಮೊನ್ನೆಯಿಂದ ಅಂದರೆ ಓಲ್ಡ್ ಲಾಫ್ಟ್ ವೀಡಿಯೋ ಮಾಡೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದೆ, ಸೊ ಆವಾಗಿಂದ ತುಂಬ ಜನ ಕೇಳ್ತಾನೆ ಇರೋ ಕ್ವಶನ್ನು. ಮತ್ತು ಇನ್ನೊಂದು ಏನಂತಂದರೆ, ಓಲ್ಡ್ ಲಾಫ್ಟು ಮಾಡ್ತಾಯಿದ್ದೀರಿ, ಸೊ ಇಲ್ಲಿ ನೆಕ್ಸ್ಟ್ ಇನ್ನು ಆರು ದಾವಡಿಗೆ ಹೋಗಲ್ವ ಅಂತ ಕೇಳೋದಾದರೆ ಆ ಥರ ಏನಿಲ್ಲ. ಇದು ಜಸ್ಟ್ ನನಗೆ ವೀಡಿಯೋ ಮಾಡೋಕ್ಕೆ ಕಂಫರ್ಟಬಲ್ ಇದ್ದಿಲ್ಲ ಅನ್ನೋಕ್ಕೋಸ್ಕರ ಮಾಡ್ಕೊಂಡಿರೋ ಲಾಫ್ಟು. ಆ ದಾವಡಿಗೂ ಕೂಡ ಹೋಗಲೇಬೇಕಾಗುತ್ತೆ, ಸೊ ಅಲ್ಲೂ ಕೂಡ ಹೋಗ್ತೀನಿ. ಇನ್ನೊಂದು ಬಿಗ್ ಅಪ್ಡೇಟ್ ಎಲ್ಲರಿಗೂ, ಇಲ್ಲಿ ಆದಷ್ಟು ಬೇಗ ಒಂದು ಟೂ ವೀಕ್ಸ್ ಒನ್ ವೀಕ್ ಒಳಗಡೆನೆ ದೊಡ್ಡದಾಗಿರೋ ಗೂಡು ಬರುತ್ತೆ, ಓಕೆನಾ. ಈ ಲೆವೆಲ್ ಐತೆ ಗೈಸ್, ಓಕೆ. ಎಷ್ಟಂದ ಅಂದರೆ ಇಲ್ಲಿಂದ ಹಿಡ್ದ್ಬಿಟ್ಟು ಒಂದು ಮ್ಯಾಕ್ಸ್ ಟು ಮ್ಯಾಕ್ಸ್ ಇಲ್ಲಿ ಗಂಟ ಬರುತ್ತೆ ನನ್ನ ನನ್ನ ಗೆಸ್ಸಿಂಗ್ಸು, ಓಕೆನಾ. ಮಸ್ತಾಗೈತೆ ಗೂಡು ಮಾತ್ರ, ಮಸ್ತಾಗೈತೆ ಅದು ಗೂಡು ಮಾತ್ರ ಮಸ್ತಾಗೈತೆ. ಸೊ ಅದು ಎಲ್ಲ ನೋಡಿ ನೋಡಿದ್ದೀರಿ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರ ಹತ್ರ ಐತೆ, ಸೊ ಫೋಟೋಸ್ ಎಲ್ಲ ಕಳಿಸಿದ್ರು, ಸೊ ನೋಡಿದ್ದೀರಿ, ಇಷ್ಟ ಆಗೈತೆ ಗೂಡು. ನೋಡೋಣ, ಅದು ಆದಷ್ಟು ಬೇಗ ತೊಗೊಂಡ್ರೆ ನಿಜವಾಗ್ಲೂ ತುಂಬ ವೀಡಿಯೋ ಮಾಡೋಕ್ಕೂ ಕೂಡ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ತುಂಬ ಹಕ್ಕಿಗಳು ಕೂಡ ನಾವು ಜೋಡಿಸ್ಬೋದು ಆವಾಗ, ಸೊ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಸ್ವಲ್ಪ ದಿವ್ಸಕ್ಕೆ ಮಾತ್ರ ಈ ಥರ ಇರುತ್ತೆ. ಆದಷ್ಟು ಬೇಗ ಇಲ್ಲಿ ಗೂಡುಗಳು ಆ್ಯಡ್ ಆಗ್ತವೆ, ಮತ್ತು ಆದಷ್ಟು ಬೇಗ ಇನ್ನೊಂದು ಜೊತೆ ಅಕ್ಕಿನೂ ಕೂಡ ಆ್ಯಡ್ ಮಾಡ್ತೀನಿ ಇಲ್ಲಿ. ಸೊ ಯಾವ ಜೊತೆ ಆ್ಯಡ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಇವತ್ತು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ. ನೀವು ಯಾವುದಕ್ಕೆ ಜಾಸ್ತಿ ಲೈಕ್ ಕೊಡ್ತೀರೋ ಆ ಜೊತೆ ಇಲ್ಲಿ ಆ್ಯಡ್ ಆಗುತ್ತೆ, ಓಕೆನಾ. ಸೊ ಇವಾಗ ನಾವು ವೀಡಿಯೋ ಮಾಡೋಕ್ಕೆ ಬಂದಿರೋದು ಏನಪ್ಪ ಅಂತಂದರೆ, ಈ ಓಲ್ಡ್ ಲಾಫ್ಟ್ ನೋಡ್ದಾಗಿಂದ ಎಲ್ಲರೂ ಕೇಳ್ತಾ ಇರೋದು, ಬ್ರೋ ನಿಮ್ಮ ಮಕ್ಷಿ ಏನಾಯಿತು, ಮಕ್ಷಿ ಏನಾಯಿತು, ಮಕ್ಷಿ ಏನಾಯಿತು, ಒಂದೇ ಕ್ವಶನ್ ಎಲ್ಲರೂ ಕೇಳ್ತಾರೆ. ತುಂಬ ಜನಕ್ಕೆ ಫೇವ್ರೆಟ್ ಬರ್ಡು, ಮತ್ತು ಇಲ್ಲೇ ತುಂಬ ಟೈಮ್ ಆಡ್ಕೊಟ್ಟಿದ್ದು ನನ್ನ ಪಾರಿವಾಳ ಹಿಸ್ಟ್ರಿಲೇ, ನನ್ನ ಪಾರಿವಾಳ ಹಿಸ್ಟ್ರಿಲಿ ನಾನು ಸಾಕಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಕೈಯಲ್ಲಿ ಬೆಳೆಸಿದಂಥ ಪಟ್ಟ ಒಂದು ತುಂಬ ಟೈಮ್ ಆಡ್ತು ಅಂದರೆ ಸ್ಟಾರ್ಟಿಂಗಲ್ಲಿ, ಓಕೆನಾ. ತುಂಬ ಟೈಮ್ ಆಡ್ತು ಇಲ್ಲಿ ಅಂತ ಅಂದರೆ ಅದು ಅದೇ ಮಕ್ಷಿನೇ. ಸೊ ಅದರಿಂದ ಅದಕ್ಕೆ ತುಂಬಾ ಒಂಥರ ಎಮೋಷನ್ಸ್ ಜಾಸ್ತಿ ಇತ್ತು ಅಕ್ಕಿ. ಮತ್ತು ಒನ್ ಟೈಮ್ ನಿಮಗೂ ಗೊತ್ತಿರುತ್ತೆ, ಅಕ್ಕಿ ಕಳೆದೋಗ್ಬಿಟ್ಟು ಎಷ್ಟೋ ದಿವಸ ಆದಮೇಲೆ ವಾಪಸ್ ನಮ್ಮನ್ನ ಹುಡ್ಕೊಂಡು ಬಂದಿತ್ತು. ಸೊ ಅದು ಇದೇ ಪ್ಲೇಸಲ್ಲಿ ನಾನು ಕೂತ್ಕೊಂಡು ಇಲ್ಲೇ ಗೂಡು ಕ್ಲೀನ್ ಮಾಡ್ತಾಯಿದ್ದೆ. ಸೊ ಅವಾಗ ಅಕ್ಕಿ ಅಲ್ಲೇ ಬಂದು ಕೂತ್ಕೊಂಡು ಗುಟ್ರಕ್ಕೆ ಹೊಡಿತಾಯಿತ್ತು. ಫುಲ್ ನಾನಂತೂ ಫುಲ್ ಶಾಕಾಗಿ ಹೋಗ್ಬಿಟ್ಟಿದೆ ಅಂದ್ಕೊಳ್ಳಿ. ಆ ಸಿಚುವೇಶನ್ ನೆನ್ಸ್ಕೊಂಡ್ರೆ ನನಗೆ ಇಲ್ಲಿ ನೋಡಿದ್ರೆ ಇನ್ನೂ ಆ ಸಿಚುವೇಶನ್ ಹಂಗೆ ನೆನಪಾಗುತ್ತೆ. ಸೊ ಅಕ್ಕಿ ಏನಾಯಿತು ಏನು ಅಂತಂದರೆ ಗೈಸ್, ಇಲ್ಲಿಂದ ಲಾಫ್ಟ್ ಎತ್ತಿದ ನಂತರ ನಾನು ಸೊ ಅಕ್ಕಿನ ಎತ್ಕೊಂಡು ಹೋದೆ ನಾನು, ಓಕೆನಾ. ಅಂದರೆ ಆ ಲಾಫ್ಟಿಗೆ ಎತ್ಕೊಂಡು ಹೋದೆ, ಹೊಸ ಲಾಫ್ಟಿಗೆ ಎತ್ಕೊಂಡು ಹೋದೆ. ಬಟ್ ಅಲ್ಲಿಂದನೂ ನಾವು ಇನ್ನೊಂದ್ಸಲಿ ದಾವಡಿ ಚೇಂಜ್ ಮಾಡಿದ್ವಿ ಗೊತ್ತಾ. ಸೊ ಆ ಟೈಮಲ್ಲಿ ನಾನು ನೈಟ್ ಕೂಡ ನೋಡಿದ್ದೀನಿ ಅದನ್ನ, ಅಕ್ಕಿನ ನೈಟ್ ಕೂಡ ನಾನೇ ಜೋಪಾನವಾಗಿ ಮುಚ್ಚಿದ್ದೀನಿ. ಸೊ ಯಾವ ಅಕ್ಕಿ ಮೇಲೆ ನಾನು ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ನೋ ಗೊತ್ತಿಲ್ಲ.
ಬಟ್ ಸ್ವಲ್ಪ ಪರ್ಟಿಕ್ಯುಲರ್ ಅಕ್ಕಿಗಳಿರ್ತಾವಂತ, ಪರ್ಟಿಕ್ಯುಲರಾಗಿ ಅಕ್ಕಿಗಳಿರ್ತಾವಲ್ವ, ಸೊ ಲೈಕ್ ಈ ಅಕ್ಕಿಗಳೆರಡೂ. ಸೊ ಇದೆರಡು ನಂಗೆ ತುಂಬ ಫೇವ್ರೇಟು. ಚಿಕ್ಕ ವಯಸ್ಸಿಂದ ಸಾಕಿದ್ದೀನಿ, ಕಡಲೆಗಳೆಲ್ಲ ತಿನ್ನಿಸಿ ಬೆಳೆಸಿದ್ದೀನಿ. ಸೊ ಅದರಿಂದ ಇದೊಂದು ಸ್ವಲ್ಪ ಪರ್ಸ್ನಲಿ ಫೇವ್ರೇಟ್ ಆಗುತ್ತೆ ಈ ಅಕ್ಕಿಗಳು. ಸೊ ಅದೇ ರೀತಿ ಆ ಅಕ್ಕಿನೂ ಇದ್ದಾಗ ನಾ ಅಕ್ಕಿನೂ ಲೈಕ್ ನಾನೇ ನೀರು ಕುಡಿಸ್ಬಿಟ್ಟು ಒಳಗೆ ಇಟ್ಟಿದ್ದೆ. ಬಟ್ ಏನಾಯಿತು ಏನು ಒಂದು ಗೊತ್ತಿಲ್ಲ. ಅದು ಮತ್ತು ಇನ್ನೊಂದು ಚೀನಿ ಅಕ್ಕಿ. ಆ ಚೀನಿ ಬಂದ್ಬಿಟ್ಟು ಏನಪ್ಪ ಅಂತಂದರೆ ಅದೇ ಬ್ಯಾಕ್ ಒನ್ ವೀಕ್ ಬ್ಯಾಕು ತುಂಬ ಚೆನ್ನಾಗಿ ಆಡಿತ್ತು, ಓಕೆನಾ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಸ್ತಾಗಿ ಆಡಿತ್ತು, ಮಳೆಯಲ್ಲಿ ಬಿಸಿಲಲ್ಲೆಲ್ಲ ಮಸ್ತಾಗಿ ಆಡಿತ್ತು. ಸೊ ಮತ್ತು ಈ ಅಕ್ಕಿ, ಓಕೆನಾ, ಈ ಅಕ್ಕಿ ಇಲ್ಲಿ ಮಸ್ತಾಗಿ ಆಡಿತ್ತು, ಅಲ್ಲಿ ಆಡಿಸಿದ್ದಿಲ್ಲ ನಾನು. ಯಾಕಂತಂದರೆ ಅಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ತುಂಬಾ ಕಮ್ಮಿ ಇರೋದ್ರಿಂದ ಆ ಅಕ್ಕಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿಗೆ ಬರುತ್ತೆ ಅಂತ ನನಗೆ ಗೊತ್ತಿತ್ತು, ಅದರಿಂದ ನಾನು ಆಡ್ಸೋಕೆ ಹೋಗಿಲ್ಲ. ಸೊ ಏನಪ್ಪ ಆಯಿತು ಅಂತಂದರೆ ಆ ಅಕ್ಕಿ ಅಲ್ಲಿಂದ ನೈಟ್ ನಾನು ಮುಚ್ಚಿದ ಅಕ್ಕಿ ಬೆಳಗ್ಗೆ ಹೋಗಿ ನೋಡಬೇಕಾದ್ರೆ ಆ ಅಕ್ಕಿ ಇದ್ದಿಲ್ಲ. ಪ್ಲಸ್ ಅದ್ರ ಜೊತೆಗೆ ಆ ಚೀನಿ ಏನು ಹೇಳ್ದೆ ನಾನು, ಆ ಚೀನಿನೂ ಕೂಡ ಇದ್ದಿಲ್ಲ. ಏನಾಯಿತು ಏನೂ ಗೊತ್ತಿಲ್ಲ. ಆ ಥರ ಎತ್ಕೊಂಡು ಹೋಗಿ ಬಂದಿದ್ದರೆ ಎಲ್ಲ ಅಕ್ಕಿನೂ ಎತ್ಕೊಂಡು ಹೋಗಿತ್ತು. ಬಟ್ ಪ್ಲ್ಯಾನ್ ಹಾಕಿ ಎತ್ಕೊಂಡು ಹೋದ್ರೆ ಇದ್ನೋ ಅನ್ನೋದು ನಂಗೊಂದು ಡೌಟ್ ಐತೆ. ನಾಯಿ ಕೈಲಿ ಬೆಕ್ಕೈಲಿ ಸಿಗ್ತಾ ಅನ್ನೋಕ್ಕೆ ಆ ಥರ ಸಿಕ್ಕಿದ್ರೆ ಆ ರೋಲ್ ಫುಲ್ ಅಕ್ಕಿಗಳು ಓಡಬೇಕಿತ್ತು, ಇಲ್ಲಾಂದರೆ ಆ ಗೂಡಲ್ಲಿ ಫುಲ್ಲು ಅಕ್ಕಿಗಳು ಹೋಗ್ಬೇಕಿತ್ತು. ಆ ಥರ ಏನೂ ಆಗಿಲ್ಲ. ಅದೊಂದು ಚೀನಿ ಮತ್ತು ಒಂದು ಮಕ್ಷಿ. ನನಗೆ ಅದು ಇನ್ನೂ ಸಸ್ಪೆನ್ಸ್ ಅಂದ್ಕೊಳ್ಳಿ, ಇನ್ನೂ ಸಸ್ಪೆನ್ಸ್. ಅಕ್ಕಿನ ಯಾರನ್ನ ಎತ್ಕೊಂಡು ಹೋದ್ರಾ, ಇಲ್ಲ ಅಕ್ಕಿ ಕಳೆದೋಯ್ತಾ, ಬೆಕ್ಕು ನಾಯಿ ಹಿಡೀತಾ, ಏನು ಒಂದು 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 ಕ್ಲೂ ಸಿಕ್ಕಿಲ್ಲ. ಬಟ್ ಸ್ವಲ್ಪ ದಿವಸದ ಹಿಂದಗಡೆ ಅಲ್ಲಿ ಆ ಏರಿಯಾದಲ್ಲಿರೋ ಹುಡುಗರು, ಬ್ರೋ ನಿಮ್ದು ಅಕ್ಷಿ ಅಣ್ಣ ನಿಮ್ಮದು ಮಕ್ಷಿ ಬಂದ್ಬಿಟ್ಟು ಇಲ್ಲಿ ಆರ್ತಾ ಇರುತ್ತೆ, ಬಾಜಿ ಮಾಡ್ಕೊಂಡು ಆರ್ತಾ ಇರುತ್ತೆ, ನಾವೇ ತುಂಬ ಟೈಮ್ ನೋಡಿದ್ದೀವಿ ಅಂತ ಅಂದಿದ್ದಾರೆ. ಲೈಕ್ ಆ ಥರ ಏನಾನ ಒಂದು ಸಿಚುವೇಶನ್ ಅಂದರೆ ನನ್ಗನ್ಸಂಗೆ ಅದು ಅಲ್ಲಿರೋದು ಚಾನ್ಸೇ ಇಲ್ಲ, ಅಲ್ಲಿರೋಕ್ಕೆ ಚಾನ್ಸೇ ಇಲ್ಲ. ಅದು ಮೇ ಬಿ ಬಂದಿದ್ದರೆ ಈ ಕಡೆಗೆ ಬಂದಿರುತ್ತೆ, ಬಟ್ ಇಲ್ಲಿ ದಾವಡಿ ಇದು ಇಲ್ಲ, ಅದರಿಂದ ಇಲ್ಲಿ ಬರೋಕ್ಕೂ ಕೂಡ ಚಾನ್ಸ್ ಇಲ್ಲ. ಇನ್ ಕೇಸ್ ಆ ಥರ ಏನಾನ ಬಂದಿತ್ತು ಅಕ್ಕಿ ಇತ್ತು ಅಂತ ಅಂದರೆ ಪಕ್ಕ ಹೆಂಗಾನ ಮಾಡಿ ಹಿಡಿಯೋಕ್ಕೆ ಟ್ರೈ ಮಾಡ್ತೀನಿ, ಹಿಡ್ದೇ ಹಿಡಿತೀನಿ, ಓಕೆನಾ. ಆ ಥರ ಏನಾನ ಇದ್ದರೆ ಇನ್ ಕೇಸ್, ಬಟ್ ಇರೋಕ್ಕೆ ಚಾನ್ಸ್ ಇಲ್ಲ. ಸೊ ಇದೊಂದು ಕ್ಲಾರಿಫಿಕೇಷನ್, ಓಕೆನಾ. ಆ ಅಕ್ಕಿ ಏನಾಯಿತು ಅಪ್ಪ ಅಂತಂದರೆ ಕಳೆದೋಯ್ತು ಗೈಸ್, ಓಕೆನಾ, ಏನೂ ಮಾಡೋಂಗಿಲ್ಲ. ಬಟ್ ನಾನಾಗಿ ನಾನು ಕಳ್ಕೊಂಡಿಲ್ಲ ಅಕ್ಕಿನ, ಮಿಸ್ಸಾಗಿ ಕಳೆದೋಯ್ತೋ ಅಥವಾ ಯಾರನ್ನ ಬೇಕು ಅಂತ ಎತ್ಕೊಂಡ್ರೋ ನನಗಂತೂ ಇದ್ರ ಮೇಲೆ ಕ್ಲಾರಿಫಿಕೇಷನೇ ಇಲ್ಲ ಇನ್ನು. ಸೊ ನೋಡೋಣ ಏನಾಗುತ್ತೆ. ಅಕ್ಕಿ ಸಿಕ್ಕಿಲ್ಲ, ಆದಷ್ಟು ಬೇಗ ಇನ್ನೊಂದು ಜೊತೆ ಸೇರಿಸ್ತೀನಿ ಇಲ್ಲಿಗೆ. ಸೊ ವೆಯ್ಟ್ ಮಾಡ್ತಾಯಿರಿ. ಗೂಡು ಕೂಡ ಅಪ್ಡೇಟ್ ಆಗುತ್ತೆ, ಗೂಡು ಕೂಡ ಚೇಂಜ್ ಮಾಡ್ತಾಯಿದ್ದೀನಿ, ಆದಷ್ಟು ಬೇಗ ಗೂಡು ಕೂಡ ಬರುತ್ತೆ. ಸೊ ಎಲ್ಲ ಕೂಡ ಒನ್ ಬೈ ಒನ್ ಆಗ್ತಾಯಿದೆ ಗೈಸ್. ಮತ್ತು ಎಲ್ಲರಿಗೂ thank you so much. ಅದೇನೋ ಗೊತ್ತಿಲ್ಲ, ಇಲ್ಲಿ ಇಲ್ಲಿ ಈ ಲಾಫ್ಟಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತೈತೆ, ಸಬ್ಸ್ಕ್ರೈಬರ್ಸು ಚೆನ್ನಾಗಿ ಬರ್ತೈತೆ, ವ್ಯೂಸು ಚೆನ್ನಾಗಿ ಬರ್ತೈತೆ. ಸೊ ಇದೇ ರೀತಿ ಸಪೋರ್ಟ್ ಕೊಡ್ತಾಯಿರಿ. ನೀವು ಸಪೋರ್ಟ್ ಕೊಡ್ತಾಯಿದ್ರೆ ನಾವು ಇಲ್ಲಿ ಅಪ್ಡೇಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಸಪೋರ್ಟ್ ಇಲ್ಲ ಅಂತಂದರೆ ನಾವು ಸ್ವಲ್ಪ ಡಿಮೋಟಿವೇಟ್ ಆಗ್ತೀವಿ. ಆದಷ್ಟು ಸಪೋರ್ಟ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಓಕೆನಾ. ನಿಮಗೆ ನಾನು ಸೆವೆಂಟಿ ಒನ್ ಕೆಗೆ ಹೊಸ ಜೊತೆನ ಸೇರಿಸ್ತೀನಿ. ನೀವು ಸೆವೆಂಟಿ ಒನ್ ಕೆ ಎಷ್ಟು ಬೇಗ ರೀಚ್ ಮಾಡ್ತೀರೋ ಅಷ್ಟು ಬೇಗ. ಈಗ ನೀವು ನಾಳೆನೇ ರೀಚ್ ಮಾಡಿದ್ರೆ ನಾಳೆನೇ ಸೆವೆಂಟಿ ಒನ್ ಕೆ ಹೊಸ ಜೊತೆ ಸೇರಿಸ್ತೀನಿ, ಓಕೆನಾ. ಸೊ ನಮ್ಮ ನಿಮಗೂ ಒಂದು ಚಾಲೆಂಜ್, ನನಗೂ ಒಂದು ಚಾಲೆಂಜ್. ನೀವು ಎಷ್ಟು ಬೇಗ ಕಂಪ್ಲೀಟ್ ಮಾಡ್ತೀರೋ ಅಷ್ಟು ಬೇಗ ನಾನು ಸೇರಿಸ್ಬೇಕು, ನೀವು ಎಷ್ಟು ಬೇಗ ಕಂಪ್ಲೀಟ್ ಮಾಡ್ತೀರೋ ಅಷ್ಟು ಬೇಗ ನಾನು ಜೊತೆ ಹಾಕಿ ಹಾಕ್ಬೇಕು, ಓಕೆನಾ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಸೆವೆಂಟಿ ಒನ್ ಕೆ ಆದಷ್ಟು ಬೇಗ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ಎರಡು ಜೊತೆ ಜೊತೆಗೆ ಇನ್ನೊಂದು ಜೊತೆ ಸೇರಬೇಕು ಅಂತಂದರೆ ಆದಷ್ಟು ಬೇಗ ಸೆವೆಂಟಿ ಕೆ ಮುಗಿಸಿ ಗೈಸ್, ಓಕೆನಾ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.